ಬರ್ರಿ ಬೀಗ್ರ, ಭಾಳ ದಿನಕ್ಕೆ ಬಂದೀರಿ. ಎಷ್ಟು ಸರಿ ಹೇಳಿದ್ರು ಬರ್ತದ ಇಲ್ಲ ನೋಡಿ, ಇವತ್ತು ಬರಂಗಾತು ಮಗಳ ಮನೆಗೆ. ಕುಂದ್ರಿ. ಅದನ್ನ ಎದಕ್ಕೆಲ್ಲ ತಗೊಂಬರಕ್ಕೆ ಹೋಗಿದ್ರಿ ಬ್ರೆಡ್ ಗಿಡ್ಡ ಅದನ್ನೆಲ್ಲ? ಅವರಪ್ಪ ಎಲ್ಲ ತೊಗೊಂಬಂದಿಟ್ಟತ್ತು, ತಿಂತದ್ದ ಮನ್ಯಾಗ. ಹೋಗುವ ಜ್ಯೋತಿ, ಹೋಗು, ಅಪ್ಪ ಅವ್ವ ಬಂದಾರ, ಎಲ್ಲರಿಗೂ ಚಲೋ ಹೊತ್ನಂಗ ಚಾ ಮಾಡ್ಕೊಂಬ ಹೋಗು. ಹಂಗ ಏನಾರ ಒಂದಿಟ್ಟು ನಾಷ್ಟಕ್ಕ ಏನಾರ ಮಾಡ್ತೀಯನ ನೋಡು. ಹಾಂ, ಇಲ್ಲಕ್ರ ಉಣ್ಣ ಹೊತ್ತು ಮೀರೇತಿ, ಏನಾರ ಒಂದಿಟ್ಟು ನಾಷ್ಟ ಮಾಡ್ಬಿಡು, ಸಂಜೆ ಮುಂದೆ ಉಣ್ತಾರ. ಹ್ಞೂ, ಆಯ್ತು ರೀ ಅತ್ತಿ. ಏನು ಹಚ್ಚಿದ್ದ ಅವಲಕ್ಕಿ ಮಾಡಿಬಿಡ್ಲೇನ್ರಿ? ಹ್ಞೂ, ನಾವು ಆಟ ಮಾಡಿಬಿಡು. ಮಂಡಕ್ಕಿ ತರಿಸ್ತಿದ್ದೆ ನೋಡಿ, ನಿಮ್ಮ ಮಾವ ನೀನು ಬಂದಿಲ್ಲ, ಹೊಲಕ್ಕೆ ಹೋದರು. ಮತ್ತು ಇವನು ಕೃಷ್ಣನೂ ಇಲ್ಲ. ಒಂದಿಷ್ಟು ಅವಲಕ್ಕಿ ಇದ್ರೆ ಅವಲಕ್ಕಿ ಮಾಡಿಬಿಡು, ಮತ್ತೆ ತಿಂತಾರ, ಹಸ್ಕೊಂಡು ಬಂದಿರ್ತಾರ ಊರಿಂದ. ಇರ್ಲಿ ಬಿಡ್ರಿ ಅತ್ತಿ, ಅಪ್ಪ ಮಂಡಕ್ಕಿನ ತಿನ್ನಂಗಿಲ್ಲ, ಗ್ಯಾಸ್ಟ್ರಿಕ್ ಹೊಟ್ಟೆ ಹಿಡಿತೈತಿ ಅಂತಂದು ಅವಲಕ್ಕಿನ ಒಂದಿಷ್ಟು ಹಚ್ಚಿ ಕೊಟ್ಟು ಬಿಡ್ತಾನೆ. ಮಂಜಂಗ ತಗೊಂಬಂದ್ರಿ ನಾನು. ಅವನು ಬರತ್ಲೆ ಕೇಳ್ತಿರ್ತಾನ, ಅಜ್ಜಿ ತಾತ ಏನಾರ ತಗೊಂಬಂದಿರಿ, ನನಗೇನು ತಗೊಂಬಂದಿಲ್ಲ ಏನಂದು. ನಾವು ಅಲ್ಲಿ ಎಲ್ಲಿ ಬಸ್ ಹಂಗ ಬಂದಾಬಿಡ್ತ, ಹಂಗಾಗಿ ಎಲ್ಲೂ ಇಳಿಯಕ್ಕೆ ಆಗ್ಲಿಲ್ಲ. ಮತ್ತೆ ಇಳಿಯತ್ಲೆ ಇವರು ಅಲ್ಲೇ ಮತ್ತೆ ಅವನೇನಾರು ಕೇಳ್ತಾ ಇರ್ತಾನ ಅಂತಂದು ಮತ್ತೆ ಬ್ರೆಡ್ ಬಂಡಲ್ ತಗೊಂಡು ಬಂದ್ರು. ಜ್ಯೋತಿ, ತಗ ಇದನ್ನಲ್ಲಿ ಅಡ್ಗೆ ಕೋಣೆಗಿಡು, ಅವನು ಬಂದ ಮೇಲೆ ಚಾ ಬ್ರೆಡ್ ಕೊಡುವಂತೆ ಅಂತ ತಿಂತಾನ. ಹ್ಞೂ, ಆಯ್ತಮ್ಮ. ಬಾರೆ ಮಾನ್ಸ, ಅಡ್ಗೆ ಮನೆಗೆ ಹೋಗಂಬ. ಬ್ಯಾಗ್ ಅಲ್ಲಿ ಕೊನೆಗಿಟ್ಟು ಬಾ. ಅವ್ವ, ಅಕ್ಕನ ಜೋಡಿ ನಾನು ಚಾ ಮಾಡ್ತಾಳಂತ, ಅಕ್ಕನ ಜೋಡಿ ಇರ್ತಾನೆ ನೋಡ್ದೆ. ಹ್ಞೂ, ಹೋಗುವ. ಅತ್ತಿಗೆಮ್ಮ ಹೊರಗ ಉಳಿತಾನ, ಏನ ಮಾಡಕತ್ತಿರ್ಬೇಕು. ಅತ್ತಿಗೆಮ್ಮ, ಅತ್ತಿಗೆಮ್ಮ, ಹೋಗತ್ತಿದ್ದೇನವ? ಹ್ಞೂ ಅತ್ತಿಗೆಮ್ಮ, ಯಾಕ ಒಳಗ ಬರ್ಲಿಲ್ಲಲ್ಲ? ಕುಕ್ಕಾಡ್ರಿ, ಎಲ್ಲರೂ ಕುಕ್ಕಾಡ್ರಿ. ಮತ್ತೆ ಏನು ಸಮಾಚಾರ ಮಂಜುಳ? ಮಗಳಿಗೆ ಎಲ್ಲರ ಗಂಡು ಹುಡ್ಕಾಕತ್ತೀರ ಇಲ್ಲ ಏನು? ಇನ್ನು ಇಲ್ಲಮ್ಮ, ಓದ್ತಾಳ. ಇನ್ನು ಓದ್ತಾನೆ, ಇಷ್ಟು ದೌಡ್ ಬೇಡಮ್ಮ. ಅಕ್ಕಗಂತ್ರ ದೌಡ್ ಮಾಡಿದ್ರಿ ಮದ್ವಿನ, ನನಗೆ ಇಷ್ಟು ದೌಡ್ ಬೇಡ ಅನ್ನಕತ್ತಾಳಮ್ಮ. ನೋಡ್ಬೇಕು, ಎಲ್ಲರ ಒಳ್ಳೆ ಸಂಬಂಧ ಬಂದ್ರೆ ನೋಡೋಣ, ಯೋಚನೆ ಮಾಡ್ಬೇಕು. ಮತ್ತೆ ಆಕಿನ ಒಲ್ಲೆ ಅಂತಾಳ ಅಂದ್ರೆ ಏನು ನೋಡ್ಬೇಕಲ್ಲಮ್ಮ. ಏನ ಕಂಕಣ ಭಾಗ್ಯ ಕೂಡಿ ಬಂದಾಗ ಮದುವೆ ಮಾಡ್ಬೇಕು ಬಿತ್ತಿಯಮ್ಮ. ಹಂಗವ ಆಕಿ ಒಲ್ಲೆ ಅಂತಾಳ ಅಂತಂದು ಬಿಡಕ್ ಆಗಂಗಿಲ್ಲಲ್ಲ.
ಹ್ಞೂ, ಅದೇನ ಹೌದು ಬಿಕ್ತಿಯಮ್ಮ. ಈಗ ಅಂದ್ರೆ ಜ್ಯೋತಿನ ದೌಡು ಮತ್ತು ಕೂಡಿ ಬಂತು ವರ ಅಂತಂದು ಮದ್ವೆ ಮಾಡಿಬಿಟ್ವಿ. ಈಕಿಗೂ ದೌಡ್ ಮಾಡಿಬಿಟ್ವಿ ಅಂದ್ರೆ ನಮಗೆ ಮನ್ಯಾಗ ಇಬ್ಬರಿಗೆ ಅದಕ್ಕೆ ಇಷ್ಟು ದೌಡ್ ಬೇಡ, ಇನ್ನು ಓದ್ತಾನೆ ಅಂತಾಳೆ. ಒಲ್ಲೆ ಅಂದ್ರಂತ್ರ ಸಹಿ, ಓದ್ತಾನೆ ಅಂತಾಳಲ್ಲ, ಓದಲಿ. ಎಷ್ಟಾಕತ್ತಷ್ಟು ನಾವು ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಓದ್ಸಾಕತ್ತವಿ, ಓದಲಿ ನೋಡೋಣ. ಒಳ್ಳೆ ಸಂಬಂಧ ಕೂಡಿ ಬಂದ್ರೆ ಯೋಚನೆ ಮಾಡಿದ್ರೆ ಆತು. ಇನ್ನೊಂದು 2 ವರ್ಷ ಬ್ಯಾಡ ಅಂತ ಅನ್ಕೊಂಡವಮ್ಮ. ಎಲ್ಲ ನಮ್ಮ ಕೈಯಾಗ ಏನು ಇರ್ತೈತಿ, ಎಲ್ಲ ದೇವ್ರಿಗೆ ಬಿಟ್ಟದ್ದು. ಕಂಕಣ ಭಾಗ್ಯ ಕೂಡಿ ಬಂತು ಅಂದ್ರೆ ಯಾರೇನು ಬಿಡ್ಸೋಕ್ಕಾಗಿಲ್ಲಲ್ಲ.
ಹೌದಪ್ಪ, ಅದೇನ ಕರೆಕ್ಟ್ ನೀನು ಹೇಳೋದು. ಈಗಿನ ಕಾಲದಾಗ ಮನ್ಯಾಗ ಹೆಣ್ಮಕ್ಳನ್ನ ಇಟ್ಕೊಂಡವಿ ಅಂದ್ರ ಬಗ್ಲದಾಗ ಕೆಂಡ ಇಟ್ಕೊಂಡಂಗೆ ನೋಡು. ಕೆಳಗೆ ಇಳ್ಸಕ್ಕ ಆಗಂಗಿಲ್ಲ, ಬಗಲ್ದಾಗ ಇಟ್ಕೊಳಕ್ ಆಗಂಗಿಲ್ಲ. ಹಂಗ ಒಳ್ಳೆ ಸಂಬಂಧ ಕೂಡಿ ಬಂತು ಅಂದ್ರ ಕೊಡೋದು ಪಾಡ.
ಈಗ ನಮ್ಮ ಹೆಣ್ಮಕ್ಳು ಕರೆಕ್ಟ್ ಇರ್ತಾರ ಅಂದ್ರ ಆದಿ ಬೀದಿ ಗಂಡ್ಮಕ್ಳು ಸರಿ ಇರ್ತಾರ ಅನ್ನೋದಕ್ಕೆ ಏನು ಗ್ಯಾರಂಟಿ? ಹೌದಲ್ಲ? ಈಗ ಅತ್ತಿಗೆ ಹೇಳೋದು ಕರೆಕ್ಟ್ ಐತ್ರಿ. ಎಲ್ಲರ ಕೂಡ್ ಬಂದ್ರ ಕೊಡುವಂತ್ರಂತ, ಹೌದಿಲ್ಲ?
ಹಳಿಯಂದ್ರೆ ಎಲ್ಲಿ ಹೋಗ್ಯಾರ್ರಿ ಬಿಕ್ತಿಯಮ್ಮ?
ಅವನು ಹೊಲ್ದಾಗ ಇವತ್ತು ಊಟಕ್ಕೆ ಇಟ್ಕೊಂಡಿದ್ವಲ್ಲ, ಹಂಗಾಗಿ ಒಟ್ಟ ಪುರ್ಸತ್ತಿಲ್ಲ ನೋಡಪ್ಪ, ಯಾರ್ಯಾರಿಗೂ ಪುರ್ಸತ್ತಿಲ್ಲ ಮನ್ಯಾಗ. ನನ್ ಗಂಡ ಪಾಪ ಅವರು ಎಲ್ಲ ಬರೀ ಓಡಾಡಿ ತೊಗೊಂಬರೋದು ಮಾಡೋದು ಎಲ್ಲ ಆತು, ನಾವು ಮನ್ಯಾಗ ಮಾಡ್ಕೊಳ್ಳೋದಾತು. ಮತ್ತೆ ಹೊಲ್ದಾಗ ಯಾರು ಇಲ್ದಂಗಾತಲ್ಲ, ಅವ್ನು ಮತ್ತೆ ಹೊಲ್ದಾಗ ಇರ್ತಾನೆ ಅಂತಂದು ಹೋದೋನ್ ನೋಡು, ಉಂಡಿಲ್ಲ ತಿಂದಿಲ್ಲ ಪಾಪ, ಹೊಲ್ದಾಗ ಐತಿ.
ಹಂಗ ಬಿಡಮ್ಮ, ಹೊಲ ಮನೆ ಕೆಲಸ ಅಂದ್ರೆ ಏನು ಬಿಡೋಕ್ಕಾಗಿಲ್ಲ, ಎಂಥ ಕೆಲ್ಸ ಬಂದ್ರೂ ಬಿಡೋಕ್ಕಾಗಿಲ್ಲ ನೋಡು, ಒಟ್ಟು ಹೋಗ್ಲೇಬೇಕು, ಮಾಡಲೇಬೇಕು.
ನಿಮಗೂ ಏನು ಭತ್ತ ಬಂದಿಲ್ಲ ನಾ ಬೀಗ್ರೆ?
ಇನ್ನು ಇಲ್ರಿ ಬಿಕ್ತಿಯಮ್ಮ, ಅಂದ್ರೆ ಏನೋ ಕೊಯ್ಲಿಗೆ ನಾವು ಇನ್ನೊಂದು 15 ದಿವ್ಸ ಬಿಟ್ಟು ಕೊಯ್ಸಿದ್ರಾತು ಅಂತಂದು ಸುಮ್ಮನೆ ಅದ ಬಂದತಿ ಕೊಯ್ಲಿಗೆ. ಒಂದಿಟ್ಟು ಬಿಸಿಲು ಬೀಳಲಿ, ಮಳೆಗಾಲ ಒಂದಿಟ್ಟು ಅರ್ಗಾಗ್ಲಿ ಅಂತಂದು ಕಾಯಕತ್ತೇವಿ.
ಹೌದ್ರಿ, ನಾವು ಅದ ಒಂದು ಈಟ್ ಈಗ ಮಳೆಗಾಲ ಒಂದು ಈಟ್ ಅರ್ಗದಂಗೆ ಆಗೈತಲ್ಲ, ಇನ್ ಮೇಲೆ ಕೊಯ್ಸ್ಬೇಕು. ಜ್ಯೋತಿ ಆತೇನವ ಚಾ ಕುಡೀರಿ ಚಾನ ಎಲ್ಲರೂ. ಜ್ಯೋತಿ ಮಾನ್ಸಾಗ ಕೊಡ್ಬೇಕತ್ತವ? ಹ್ಞೂ ಅಲ್ಲಿ ಅಡುಗೆ ಮನೆಗೆ ಕುಡಿದ್ಲು ತಗೋರಿ. ಈಗೇನು ಹಿಟ್ಟು ಮಾಡ್ಲೆ ನಾನು? ರೊಟ್ಟಿನೂ ಅದಾವು, ಸಾರು ಅದು ಎಲ್ಲ ಐತಲ್ಲ, ಒಂದಿಷ್ಟು ಮುದ್ದೆ ಮಾಡಿಬಿಟ್ಟೆ ಅಂದ್ರೆ ಮುದ್ದೆ ಅನ್ನ ಸಾರು ಎಲ್ಲ ಉಣ್ಣಕ್ಕೆ ಬರ್ತೈತೆ. ರೊಟ್ಟಿನೂ ಅದಾವು. ಏನು ಮಾಡ್ಲಿ ಅತ್ತೆ? ರೊಟ್ಟಿ ಇದ್ರೆ ಮುದ್ದೆನ ಮಾಡ್ಬಿಡವ, ಎಲ್ಲರೂ ಮುದ್ದೆ ಉಣ್ತಾರ ಅತ್ತಗೆ. ಮುದ್ದೆ ಮಾಡ್ಬಿಡು, ಮುದ್ದೆ ಮಟನ್ ಸಾರು ಚಲೋ ಆಕತೆ ಅತ್ತಗೆ. ಮಾನ್ಸ ಏನು ಮಾಡಕತ್ತಾಳೆ? ಮಾನ್ಸ ಅಲ್ಲಿ ಅಡುಗೆ ಮನೆಗೆ ಇದ್ಲತ್ತೆ. ಅಕ್ಕಿ ಅತ್ತೆ ಅಕ್ಕ ಏನು ಮಾಡೋದು ಕೇಳ್ಕೊಂಡ್ ಬಾ, ಮಾಡೋಣಂತ ಇಬ್ರು ಸೇರಿ ಅಂತ ಅಂದ್ಲು. ಹಂಗಾಗಿ ಅಲ್ಲೇ ಟೀ ಹಾಕೊಟ್ಟೆ, ಕುಡ್ಕೊಂಡು ಕುಂತಿದ್ಲು. ಆಯ್ತು ನೋಡವ, ಮತ್ತೆ ಮಾಡ್ತೀಯನ ನೋಡು ಮುದ್ದೆನ ಅತ್ತೆ. ಸರಿ ತಗೊಳ್ರಿ ಅತ್ತೆ. ಮತ್ತೆ ಮಾವರನು ಬರ್ತಾರೇನೋ ಅಷ್ಟೊತ್ತಿಗೆ ಹೊಲದಿಂದ, ಇವರು ಬರ್ತಾರೆ, ಅಷ್ಟು ಸೇರಿ ಊಟ ಮಾಡಕ್ಕೆ ಬರ್ತೈತೆ. ಇನ್ನೊಂದು ಸ್ವಲ್ಪ ನಿಂತು ಮುದ್ದೆ ಮಾಡಿಬಿಡ್ತೇನೆ. ಅಮ್ಮ ಬಾ, ಸೀರೆ ಚೇಂಜ್ ಮಾಡಂಗಿದ್ರೆ ಮಾಡು ಅಪ್ಪ. ಹೊಲ್ದ ಕಡೆ ಹೋಗಿ ಬರ್ತೀಯನ ನೋಡು, ಮಾವರು ಹೊಲಕ್ಕೆ ಹೋಗಿದ್ರು, ಇವರು ಹೊಲ್ದಾಗೆ ಇದ್ರು. ಚಾಗಿ ಕುಡ್ಕೊಂಡು ಮತ್ತೆ ಹೋಗಿ ಬರ್ತೀಯನ ನೋಡು.
ಹ್ಞೂ, ಹಂಗೆ ಮಾಡ್ತೀನಿ ತಗೋ, ಮನ್ಯಾಗ ಇದ್ದಿದ್ದು ನನಗೂ ಬೇಜಾರಾಗಕತ್ತೈತೆ, ನಾನು ಹೋಗಿ ಬರ್ತೇನಂತ ಹಂಗೆ.
ಹೋಗ್ಬಾ ಹೋಗ್ರಿ ಬೀಗ್ರೆ. ನೀವು ಎಲ್ಲಿ ಅಪರೂಪಕ್ಕೆ ಬರೋದು, ಉಳ್ಕರಿ ಇವತ್ತು ಹೋಗುವಂತ್ರಂತೆ.
ಇಲ್ಲ ಬಿಕ್ತಿಯಮ್ಮ, ಕೊನೆ ಬಸ್ 9 ಗಂಟೆಗೆ ಐತಿ, ಅಟ್ಟತ್ತಿಗೆ ಮಾಡಿಬಿಡು ಜ್ಯೋತಿ, ಉಂಡೆ ಹೋಗ್ಬಿಡ್ತೇನಮ್ಮ. ಮನೆ ಅಂತೆಲ್ಲ ಯಾರು ಇಲ್ಲ, ನಾಳೆ ಹೊಲ ತೆಗೆದ್ರೆ ಕೂಲಿ ಆಳುಗಳು ಬರ್ತಾರೆ, ನಾನು ಉಳ್ಕೊಳಕ್ಕೆ ಆಗಂಗಿಲ್ಲ. ನಿಮ್ಮವ್ವ ನಿಮ್ಮ ತಂಗಿ ಉಳ್ಕೊಂತಾರೆ ನೋಡು.
ಅಯ್ಯ ಅಪ್ಪಯ್ಯ, ಇವತ್ತು ಬಂದಿರಿ, ಏನು ಬಂದು ಒಂದು ತಾಸು ಆಗಿಲ್ಲ, ಅಲ್ಲೇ ಊರಿಗೆ ಹೋಗ್ತೀನಿ ಅಂತೀಯಲ್ಲ, ಏನಾಗಂಗಿಲ್ಲ, ಇವತ್ತೊಂದು ದಿವ್ಸ ಉಳ್ಕ, ನಾಳೆ ಹೋಗುವಂತೆ ಅಂತ ಬೆಳಗ್ಗೆನ ಬೇಗ ಎದ್ದು.
ಇಲ್ಲವ್ವ ಜ್ಯೋತಿ, ನಾ ಉಳ್ಕೊಳಕ್ಕೆ ಆಗಂಗಿಲ್ಲ, ಹೊಲದಾಗ ಕೂಲಿ ಆಳುಗಳು ಬರ್ತಾರೆ.
ನಾನು ಅದನ್ನೇ ಹೇಳಿದ್ನವ ನಿಮ್ಮ ಅಪ್ಪಂಗೆ. ಅಲ್ಲೇ ಹೇಳ್ಕೊಂಡ ಕರ್ಕೊಂಬಂದಾರ, ನೀವು ಬೇಕಂದ್ರೆ ಉಳ್ಕೊಂಡು ಬರ್ರಿ ತಾಯಿ ಮಗಳು 2 ದಿವಸ, ನಾನು ಊಟ ಗೀಟ ಮುಗಿಸ್ಕೊಂಡು ವಾಪಸ್ ಹೋಗ್ತೇನೆ ಅಂತಂದು.
ಹಂಗೆ ಅಡ್ಡಾಡ್ಕೊಂಡು ಬರ್ತೀನಿ ತಗೊಳವ. ಹಾಂ.
ಹ್ಞೂ ಅಪ್ಪಯ್ಯ ಹೋಗ್ಬಾ.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾನು ನಿಮ್ಮ ಜ್ಯೋತಿ ಮಾತಾಡ್ತಾ ಇರೋದು. ಕತೆಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಮ್ಮ ಚಾನಲ್ ಮೇಲೆ ತೋರಿಸಿ. ಆದಷ್ಟು ಲೈಕ್ ಕೊಡ್ರಿ. ತುಂಬ ಜನ ವಿಡಿಯೋಸ್ ನೋಡ್ತೀರಾ, ಆದರೆ ಲೈಕ್ನ ಕೊಡೋದೇ ಇಲ್ಲ. ಲೈಕ್ ಕೊಟ್ಟು ವಿಡಿಯೋಸ್ನ ಪೂರ್ತಿಯಾಗಿ ನೋಡ್ರಿ ಅಂತ ಕೇಳ್ಕೊಳಕತ್ತೀನಿ ರೀ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಆಮೇಲೆ ಕಾವ್ಯ, ಕವಿತಾ ಅನ್ನೋರು ನನಗೆ ಮೆಸೇಜ್ ಮಾಡಿದರು. ನಾನು ಈ ಸದ್ಯ ವಿಡಿಯೋಸಲ್ಲಿ ಏನು ಹೇಳೋಕ್ಕಾಗೋದಿಲ್ಲ ಸಿಸ್ಟರ್. ಮುಂದಿನ ಬರೋ ವಿಡಿಯೋಸಲ್ಲಿ ನೀವೆಲ್ಲ ಏನೇನು ಕ್ವಶನ್ ಕೇಳಿದಾರೆ ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ಕಥೆನ ಪೂರ್ತಿಯಾಗಿ ನೋಡಿರಿ.
ಹ್ಞೂ, ಆಗೈತಿ ಎಲ್ಲ ಭತ್ತ ಕೊಯ್ಯೋದು. ಮನೆಗೆ ಹೋಗೋಕ್ಕಾಗಿದ್ದಿಲ್ಲ. ಹೋಗೋಣ ದೌಡ್. ಅಲ್ಲೇ ಮೊರ ಸಂಜೆ ಹೊತ್ತಾತು, ಇನ್ನೇನು ನಾಳೆ ತುಂಬ್ಕೊಂಡು ಹೋಗೋದು ಅವ್ರು, ಇವತ್ತೇನು ಬರಂಗಿಲ್ಲ. ಹೋಗೋಣ ತಗ. ಅಪ್ಪನ ದೌಡ ಕಳಿಸಿದೆ ಪಾಪ, ಮನೆ ಅಂತಲೇ ಭಾಳ ಊಟಕ್ಕೆ ಇಟ್ಕೊಂಡಿದ್ರು ಅಂದು. ಕೃಷ್ಣ, ಆತೇನು ಭತ್ತ ಕೊಯ್ಸೋದು? ಚಲೋ ಆಗ್ಯಾವ ನೋಡಿ ಈ ಸರಿ ಭತ್ತ ನಿಮ್ಮದು. ಹ್ಞೂನಣ್ಣ, ಪಾಡಾಗ್ಯವು, ಪರವಾಗಿಲ್ಲ. ಹೋದ ಸರಿಕಿನ ಏನು ಕಮ್ಮಿ ಆಗಿಲ್ಲ, ಸ್ವಲ್ಪ ಜಾಸ್ತಿನೇ ಆಗ್ಯಾವು. ಅಲ್ಲಣ್ಣ, ಮನೆ ಅಂತೇಳಿ ಬಾಡ ಊಟಕ್ಕೆ ಇಟ್ಕೊಂಡಿದ್ವಲ್ಲ, ಹೋಗಿಲ್ಲ ನೀನು? ಇಲ್ಲಪ್ಪ, ಉಂಡ ಬಂದು ನೋಡಿ, ನಿಮ್ಮಪ್ಪ ಬಿಡಲೇ ಇಲ್ಲ. ನಾ ಹೊಲಕ್ಕೆ ಹೊಂಟಿದ್ದೆ, ಮತ್ತು ಉಂಡು ಹೋಗಂತಿ ಅಂತ ಅಂದು, ಹಂಗಾಗಿ ನಿಂತ್ಕೊಂಡಿದ್ದು ಉಂಡು ಬಂದು ನೋಡು. ನಿಮ್ಮ ಅಪ್ಪನು ಹೊಲದಿಂದ ಹೋತಲ್ಲ? ಹ್ಞೂ ಅಣ್ಣ, ನಾನಾ ಕಳಿಸಿದೆ. ಮಂಜುನು ಕರ್ಕೊಂಬಂದಿತ್ತ, ಹಾಗಾಗಿ ಇಲ್ಲೇನು ಮಾಡ್ತೀಯಪ್ಪ, ಹೋಗಿ ನೀನು, ನಾನೆಲ್ಲ ನೋಡ್ಕೊಂಡಿದ್ದು ಬರ್ತಾನೆ ಸಂಜೆ ಮುಂದೆ ಅಂತಂದು ಕಳಿಸಿದ್ನಿ. ನಾನು ಹೋಗ್ಬೇಕು ಈಗ ಮನೆ ಕಡೆ. ಹೋಗೇ ಇಲ್ಲ ನೋಡಿ ಬೆಳಗ್ಗಿದ್ದ ನಾನು ಮನ್ಯಾಗ ಮತ್ತು ಊಟಕ್ಕೆ ಇಟ್ಕೊಂಡಿದ್ರು ಹೋಗೋಕ್ಕಾಗಲಿಲ್ಲ. ಹೌದೇನಪ್ಪ? ಹ್ಞೂ, ನಡಿ ನಡಿ, ನಾನು ಇನ್ನೊಂದು ತಟಗ ಕೆಲಸ ಐತಿ, ಆಕಳಿಗೆ ಒಂದಿಟ್ಟು ಮೇವನ್ನು ಹರ್ಕೊಂಡು ಬರ್ತಾನೆ. ಹ್ಞೂ ಅಣ್ಣ, ಮುಗಿಸ್ಕೊಂಡು ಬಾ.
ಅಪ್ಪ ಅವ್ವ ಎಷ್ಟೋ ದಿವ್ಸಕ್ಕೆ ಬಂದಾರ. ಮಟನ್ನು ಐತಿ, ಮುದ್ದಿನೂ ಮಾಡಕ್ಕೆ ಇಟ್ಟಾನಿ, ಅನ್ನನ ಆಗೈತಿ. ಚಕ್ಲಿ ಅವನು ತಿಂತಿದ್ಲನ. ಮಾನ್ಸ, ಏ ಮಾನ್ಸ. ಹಾಂ ಅಕ್ಕ, ಬನ್ನಿ. ಅಕ್ಕ ಕರ್ದ್ಯಾ? ಹ್ಞೂ ಮಾನ್ಸ, ಚಕ್ಲಿ ರವಾ ಉಂಡೆ ಅದನ್ನ ಮಾಡಿದ್ದೆ ನೋಡು, ಮಂಜುನ್ಗೋಸ್ಕರ ತಿನ್ನ. ನೀನು ಇಷ್ಟ ಅಲ್ಲ ನಿನಗೂ ರವಾ ಉಂಡೆ ಅಂತಂದು ಇಟ್ಟಿದ್ದೆ ನಾನು. ಕೊಟ್ರಾತು, ಮತ್ತೆ ನೆನಪಾಗಂಗಿಲ್ಲ ಅಂತಂದು ಇಟ್ಟಾನಿ. ಚಕ್ಲಿ ಅವು ನೋಡಿ ರುಚಿ ಹೆಂಗಾಗ್ಯಾವು. ಅಕ್ಕ ಏನೇ ನೆಕ್ಲೆಸ್ ಎಲ್ಲ ಹಾಕೊಂಡ್ಬಿಟ್ಟು, ಕಿವೇನು ಜುಮ್ಕಿ ಎಲ್ಲ ಇಟ್ಕೊಂಡ್ಬಿಟ್ಟು? ಹ್ಞೂ, ಯಾಕ ಮಾವನ್ನ ಇಂಪ್ರೆಸ್ ಮಾಡೋಕ್ಕೋಸ್ಕರ ಹೆಂಗ? ನಿಮ್ಮ ಭಾವ ಕೊಡ್ಸಿದ್ದು ಕಣೆ. ಮೊನ್ನೆ ಇದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತಲ್ಲ, ಅವಾಗ ಕೊಡ್ಸಿತ್ತು ನಿಮ್ಮ ಭಾವ. ಮತ್ತು ನಿಂಗೆ ತೋರಿಸಿದ್ರಾತ, ನಿಂದ್ರ ಹಾಕೊಂಡ ತೋರಿಸಿದ್ರ ಆತ ಅಂತಂದು ಹಾಕೊಂಡು. ಜುಮ್ಕಿನ ಅಷ್ಟು ನಿಮ್ಮ ಭಾವನ ಕೊಡ್ಸಿದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ. ಚಂದ ಐತೇನ? ಹ್ಞೂನಕ್ಕ, ಭಾಳ ಚಂದಾಗೈತಿ. ನೆಕ್ಲೆಸ್ ಅಂತೂ ಭಾಳ ಚಂದಾಗೈತಿ ನೋಡಕ್ಕ. ಕೊಳ್ಳತ್ತ ಚಂದ ಕಣ್ಣು ಕಾಣಿಸಕತ್ತೈತಿ. ಹ್ಞೂ, ಕುಂದ್ರು.
ಚಲೋ ಆಗ್ಯಾವಕ್ಕ, ಕುರುಕುರು ಅಂತ ನೋಡು, ಭಾಳ ರುಚಿ ಆಗ್ಯಾವು. ಹೌದಾ? ಮಂಜ ಹೇಳಿದ್ದ, ಹೊರಗಿಂದ ಏನು ತೊಗೊಂಬಂದು ತಿನ್ಸಾತ ನಿಂದ್ರ ಅಂತ ನಿಮ್ಮ ಬಾವ ಹಿಟ್ಟು ಅದನ್ನೆಲ್ಲ ತೊಗೊಂಬಂದು ಇಟ್ಟಿದ್ರ, ಮತ್ತು ಮನ್ಯಾಗ ಮಾಡಿದ್ರ ಆತಂತಂದು ಮನ್ಯಾಗ ಮಾಡಿದ್ನಿ. ಚಲೋ ಆಗ್ಯಾವೇನು? ಊರಿಗೆ ಹೋಗೋ ಮುಂದೆ ಒಂದಿಷ್ಟು ಕೊಡ್ತಾನೆ ತಗೋ, ಜಾಸ್ತಿನ ಮಾಡೀನಿ. ಹ್ಞೂನಕ್ಕ, ನನ್ನ ಗೆಳತಿಯರು ಎಲ್ಲರೂ ತೊಗೊಂಬರ್ತಾರನ, ನಾನು ಇಲ್ಲೇ ಅಂಗಡಿಗೇನೋ ತೊಗೊಂಬರ್ತಾರ ಅನ್ಕೊಂಡು. ಮನ್ಯಾಗೂ ಚಲೋ ಆಕವು ನೋಡಕ್ಕ, ಮನ್ಯಾಗ ಮಾಡೋದ ಬೆಸ್ಟ್. ಅಂಗಡ್ಯಾಗ ಯಾವ ಎಣ್ಣೆ ಕರ್ದಿರ್ತಾರ ಏನು. ಹಂಗಾಗಿ ಮತ್ತು ಅಂಗಡಿದು ತರ್ಸೋದು ನಿನ್ ಬಿಡ್ಸೇನು ನೋಡವ. ಕಾಲೇಜೆಲ್ಲ ಹೆಂಗೆ, ಚಲೋ ಓದಕತ್ತಿ ಇಲ್ಲ? ಚಂದಾಗಿ ಹೋದ ಮಾನ್ಸ ಏನ? ಹ್ಞೂನಕ್ಕ, ಎಲ್ಲ ಚಲೋ ಐತಿ. ಈ ವರ್ಷದ ಅಡ್ಮಿಷನ್ ಎಲ್ಲ ಅಪ್ಪ ಮಾಡಿಸ್ತ ಮೊನ್ನೆನ. ಚಲೋ ಆಯ್ತಕ್ಕ. ಇನ್ನೇನು ಎಕ್ಸಾಮ್ ಚಾಲೂ ಆಕವು. 2 ದಿವಸ ಸುಟ್ಟಿ ಕೊಟ್ಟಿದ್ರು ನನಗೂ, ಹಂಗಾಗಿ ಮತ್ತು ಅವನು ಅಂತಲ್ಲ, ಮತ್ತು ನಾನು ಬರ್ತಾನೆ ನಿಂದ್ರವ, ಅಷ್ಟ್ರು ಹೋಗೇ ಬರೋಣಂತ, ಮಂಜುನ ನೋಡ್ದಂಗೆ ಆಕತಿ, ಅಕ್ಕನ ನೋಡ್ದಂಗೆ ಆಕತಿ ಅಂತಂದು ಬಂದಂಗೆ ಆಯ್ತಕ್ಕ. ಚಲೋ ಆಯ್ತು ನೋಡಿ. ನನಗೆ ಗೊತ್ತೇ ಇಲ್ಲ ನೀವು ಬರೋದು. ನನಗೆ ಹೇಳೇ ಇಲ್ಲ, ಅತ್ತೆಯರು ಹೇಳಿಲ್ಲ, ಮಾವನೂ ಹೇಳಿದ್ದಿಲ್ಲ. ನಿಮ್ಮ ಭಾವ ನೋಡು ಹೊಲಕ್ಕೆ ಹೋಗಿದ್ರು, ಹಾಗಾಗಿ ಗೊತ್ತಾಗಿಲ್ಲ ನನಗೆ. ನಿನ್ನೆ ಫೋನ್ ಹಚ್ಚಿದ್ನಿ, ನೀನು ತೆಗಿಲ್ಲ ಇಲ್ಲಕ್ಕ. ಮತ್ತೆ ಬಿಡು, ಕೆಲಸದ ಗಡಿಬಿಡಿ ಒಳಗಿರ್ತಿ ಅಂತಂದು ಸುಮ್ಮನೆ ಆದ್ನಿ ನಾನು, ಮತ್ತೆ ಹಚ್ಚಕ್ಕೆ ಹೋಗ್ಲಿಲ್ಲ ಒಳ್ಳೆ. ನವ ನಿನ್ನೆ ಭಾಳ ಕೆಲಸ ಇದ್ಕಿದ್ದಂಗೆ ಅಡ್ಗೆದೆಲ್ಲ ಅಮ್ಕೊಂಡ್ಬಿಟ್ವಲ್ಲ, ಹಾಗಾಗಿ ಭಾಳ ಕೆಲಸ ಆಗ್ಬಿಡ್ತು. ಒಳ್ಳೆ ಹಚ್ಚಕ್ಕೆ ಆಗಂಗಿಲ್ಲ, ಏನೂ ಆಗಲೇ ಇಲ್ಲ. ಇವತ್ತು ಸಂಜೆ ಮುಂದೆ ಹಚ್ಚಿದ್ರೆ ಆಯ್ತು ಅಂತಂದು ಸುಮ್ಮನೆ ಆದ್ನಿ ನಾನು. ಅಕ್ಕ, ಬಾರಕ್ಕ, ನೀನು ಊರಿಗೆ ಬಂದೇ ಇಲ್ಲ ನೋಡಿ, ಎಷ್ಟು ದಿವಸ ಆಯಿತು. ಮಂಜುನ್ ಕರ್ಕೊಂಡು ಒಂದೆರಡು ದಿವಸ ಬಾ, ರಜೆ ಹಾಕ್ಸಿ ಮಂಜುಂದು ಸ್ಕೂಲು. ಅನ್ಕೊಂತೀನಿ ಮನ್ಸ ನಾನು. ಅತ್ತೆಯರಿಗೆ ಆಗಂಗಿಲ್ಲ ಈಗ, ಹೊಲದಾಗ ಎಲ್ಲ ಕೆಲಸನೂ ಚಾಲುವಾಗ್ಬಿಟ್ಟವಲ್ಲ, ಅವ್ರಿಗೂ ಹೊಲದಾಗ ಕೂಲಿ ಆಳುಗಳಿಗೆ ಅಡುಗೆ ಕಟ್ಟಕ್ಕೆ ಆಗಂಗಿಲ್ಲ, ಹಂಗಾಗಿ ಎಲ್ಲೂ ಹೋಗಕ್ಕೆ ಆಗಂಗಿಲ್ಲ. ನೋಡು ನೋಡ ನಿಂದ್ರೆಲ್ಲ ಹೊಲದಾಗಿಂದೆಲ್ಲ ಕೆಲಸ ಮುಗಿಲಿ, ಒಂದೆರಡು ದಿವಸ ಬಿಡು ಮಾಡ್ಕೊಂಡು ಬರ್ತೀನಂತ. ನೀನು ಇರು, ಒಂದು 4 ದಿವಸ ಹೋಗುವಂತೆ ಅಂತ. ಇಲ್ಲಕ್ಕ, ಎಕ್ಸಾಮ್ ಒಂದು ಚಲೋ ಆಗ್ಯಾವು, 2 ದಿವಸ ಓದ್ಕೊಳಕ್ಕೆ ಸುಟ್ಟಿ ಕೊಟ್ಟಿದ್ರು, ಹಾಗಾಗಿ ನೀ ಬಂದಂಗಾಯ್ತು ನೋಡು. ಮತ್ತೇನಕ್ಕ ಸಮಾಚಾರ? ಏನಿಲ್ಲ ನೋಡು ಮಾನ್ಸ, ಚಂದಾಗಿ ಓದು. ನಂದಂತೂ ನಾನು ಓದಕ್ಕೆ ಇಷ್ಟ ಇರಲಿಲ್ಲ. ನಾನು ಮನೆ ಕೆಲಸ ಎಲ್ಲ ಹೊಲದಾಗಿನ ಕೆಲಸ ಮಾಡ್ಕೊಂಡಿದ್ನಿ. ಹಾಗಾಗಿ ಅಪ್ಪ ನಾನು ದೌಡ್ ಮದುವೆ ಮಾಡಿಬಿಡ್ತು. ನೀನು ಚಂದಾಗಿ ಓದು, ಏನೋ ಮದುವೆ ಮಾಡ್ಕೊಂತಿ ಅಂದ್ರೆ ಒಳ್ಳೆ, ನೀನು ಚೆನ್ನಾಗಿ ಓದ್ಬೇಕಪ್ಪ ನಾನು ಅಂತ ಹೇಳಪ್ಪಂಗ. ನಾನು ಹೇಳ್ತಾನಂತ ಬೇಕಂದ್ರೆ. ಹ್ಞೂ ಅಕ್ಕ, ನನಗೂ ಮದುವೆ ಆಗೋಕೆ ಇಷ್ಟು ಬೇಗ ಇಷ್ಟ ಇಲ್ಲ ಅಕ್ಕ. ಅವ್ರು ಯಾರೋ ಕೇಳಕ್ಕೆ ಬಂದಿದ್ರಂತ, ಅವಾಗ ಅಪ್ಪ ಮಾತಾಡಕತ್ತಿತ್ತು ಅವನ ಜೋಡಿ, ಮತ್ತೆ ಮದುವೆ ಮಾಡಿಕೊಟ್ರಾಯ್ತು, ಒಳ್ಳೆ ಸಂಬಂಧ ಬಂದೈತೆ, ಹಂಗೆ ಹಿಂಗೆ ಅಂತಂದು. ನಾನು ಅವಂಗೆ ಹೇಳ್ದೆ, ಇಷ್ಟು ದೌಡ್ ನಾ ಮದುವೆ ಆಗಂಗಿಲ್ಲವ ಅಂತಂದು. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದಿನ ಕಥೆಯಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ.